ಗೂಳಿಹಟ್ಟಿ ಶೇಖರ್ಗೆ RSS ಕಚೇರಿಯ ನಿರ್ಬಂಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ RSS ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಅಂದ್ರೆ RSS ಕಚೇರಿ ಪ್ರವೇಶವನ್ನ ನಿರಾಕರಣೆ ಮಾಡಿದ್ರು ಅನ್ನೋ ಒಂದು ಆರೋಪ ಏನು ಕೇಳಿಬಂದಿದೆ. ಇದೇ ಖುದ್ದು ಗೂಳಿಹಟ್ಟಿ ಶೇಖರ್ ಅವರ ಮಾತನಾಡಿರುವಂತಹ ಆಡಿಯೋ ವೈರಲ್ ಆಗಿದೆ. ಗೂಳಿಹಟ್ಟಿ ಶೇಖರ್ ಆರೋಪಕ್ಕೆ RSS ಸ್ಪಷ್ಟನೆ ಕೊಟ್ಟಿದೆ. ಹೆಸರು ನೋಂದಾಯಿಸಿ ಪ್ರವೇಶ ನೀಡುವ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ, ಇದೆಲ್ಲ ಹುರುಳಿಲ್ಲದ ಆರೋಪ ಎಂದಿದ್ದಾರೆ BL Santosh. Goolihatti ಹೇಳಿಕೆ ನಿರಾಧಾರ, ಹುರುಳಿಲ್ಲದ ಆರೋಪ. ನಾಗ್ಪುರ ಸಂಘ ಕಾರ್ಯಾಲಯ ನೋಡುಗರಿಗೆ ಹೆಸರು ನೋಂದಾಯಿಸುವಂತಹ ಒಂದು ಪ್ರಕ್ರಿಯೆನೇ ಇಲ್ಲ ಅಂತ ಹೇಳಿದ್ದಾರೆ. ನೋಡಿ, ಹೆಗಡೇವಾರ್ ವಸ್ತು ಸಂಗ್ರಹಾಲಯಕ್ಕೆ ಪ್ರವೇಶವನ್ನ ನಿರಾಕರಣೆ ಮಾಡಲಾಯ್ತಂತೆ. ನಾಗಪುರದಲ್ಲಿರುವಂತಹ ಹೆಡಗೇವಾರ್ ವಸ್ತು ಸಂಗ್ರಹಾಲಯ, ಇದಕ್ಕೆ ಕಾರಣ ನೀಡಿ ಅಂತೇಳಿ BL ಸಂತೋಷ್ಗೆ ಮನವಿ ಮಾಡಿಕೊಂಡ್ರು. 3 ತಿಂಗಳ ಹಿಂದೆ ನಾಗಪುರಕ್ಕೆ ಹೋಗಿದ್ರು ಗೂಳಿಹಟ್ಟಿ ಶೇಖರ್. ಆ ವೇಳೆ ಜಾತಿ ರಾಜಕಾರಣಕ್ಕೋಸ್ಕರ RSS ಕಚೇರಿಯ ಪ್ರವೇಶವನ್ನ ನಿರಾಕರಿಸಿದ್ರಂತೆ. ಘಟನೆಯಿಂದ ನೊಂದ ಮಾಜಿ ಶಾಸಕ ಗೂಳಿಹಟ್ಟಿ ಶೇಖರ್ಗೆ ಇದಕ್ಕೆ ಕಾರಣ ತಿಳಿಸಿ ಅಂತೇಳಿ BL Santosh ಅವರಿಗೆ ಮನವಿ ಮಾಡಿಕೊಳ್ತಾರೆ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂತಹ ಕಲ್ಚರ್ ನಮ್ಮಲ್ಲಿ ಇಲ್ಲ, ಇವರೇನು ಆರೋಪ ಮಾಡ್ತಾ ಇದ್ದಾರೆ ಇದು ಸಂಪೂರ್ಣವಾಗಿ ನಿರಾಧಾರ ಒಂದು ಆರೋಪ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ BL Santosh. S, Goolihatti Shekhar ಅವರ ಒಂದು ಆರೋಪ ಏನಿದೆ, ಈ ಒಂದು ಆರೋಪವನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದೆ RSS. RSS ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಗೂಳಿಹಟ್ಟಿ ಶೇಖರ್ ಅವರು ಈ ರೀತಿಯಾಗಿ ಆರೋಪ ಮಾಡ್ತಾ ಇರೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಈ ಆರೋಪಕ್ಕೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಒಂದು ಕಡೆ ಗೂಳಿಹಟ್ಟಿ ಶೇಖರ್ಗೆ RSS ಕಚೇರಿ ಪ್ರವೇಶ ನಿರಾಕರಿಸಿದ್ರು ಅನ್ನೋ ಒಂದು ಆರೋಪ ಏನು ಬರುತ್ತೆ, ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಂದ್ರೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾದ CT Ravi RSS ಮೇಲೆ ಬಹಳ ಜನ ಕೆಸರು ಎರಚೋ ಪ್ರಯತ್ನವನ್ನ ಮಾಡ್ತಾರೆ ಅನ್ನೋ ಕಿಡಿಕಾರಿದ್ದಾರೆ. ಇಂತಹ ಸುಳ್ಳು ಪ್ರಚಾರ ಒಳಸಂಚುಗಳನ್ನು ಮೀರಿ ಸಂಘ ಸರ್ವವ್ಯಾಪಿಯಾಗಿದೆ, ಸರ್ವಸ್ಪರ್ಶಿಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಹರಡ್ತಾ ಇರೋ ಸುಳ್ಳು ಸುದ್ದಿ ಕುರಿತಾಗಿ RSS ಸ್ಪಷ್ಟನೆ ನೀಡಿದೆ ಅಂತ ಕೂಡ ಹೇಳಿದ್ದಾರೆ. ಒಂದ್ ಕಡೆ ಹೊಸದುರ್ಗದ ಮಾಜಿ ಶಾಸಕರು ಗೂಳಿಹಟ್ಟಿ ಶೇಖರ್ ಅವರು, ಅವರ ಒಂದು ಆಡಿಯೋ ಹೇಳಿಕೆಯಲ್ಲಿದೆ, ತಮಗೆ ಜಾತಿ ಕಾರಣಕ್ಕೋಸ್ಕರ ಈ ನಾಗಪುರದ ಡಾಕ್ಟರ್ ಹೆಡಗೇವಾರ್ ಸ್ಮಾರಕ ಕಟ್ಟಡದಲ್ಲಿ ಪ್ರವೇಶವನ್ನ ನಿರಾಕರಿಸಲಾಯಿತು ಅನ್ನೋ ಆರೋಪ ಮಾಡ್ತಾರೆ. ನಾಗಪುರದಲ್ಲಿ ಸಂಘ ಕಾರ್ಯಾಲಯವನ್ನ ನೋಡೋದಕ್ಕೆ ಬಂದವರ ಹೆಸರನ್ನ ನೋಂದಾಯಿಸಿ ಪ್ರವೇಶ ನೀಡುವಂತಹ ವ್ಯವಸ್ಥೆನೇ ಇಲ್ಲ, ಇದೊಂದು ನಿರಾಧಾರ ಹುರುಳಿಲ್ಲದ ಆರೋಪ ಅಂತ RSS ತಿಳಿಸಿದೆ.
ಇನ್ನು RSSನ ಯಾವುದೇ ಕಚೇರಿಯಲ್ಲಾಗಲಿ ಇಂತಹ ಸ್ಮಾರಕ ಕಟ್ಟಡಗಳಲ್ಲಾಗಲಿ ಎಲ್ಲರಿಗೂ ಮುಕ್ತ ಪ್ರವೇಶ ಇದೆ. ಎಲ್ಲ ಜಾತಿ, ಎಲ್ಲ ವರ್ಗದ ಸಾವಿರಾರು ಜನ ನಿತ್ಯ ಬಂದು ಹೋಗ್ತಾನೇ ಇರ್ತಾರೆ. ಯಾರಿಗೂ ಪ್ರವೇಶ ನಿರಾಕರಣೆಯ ಪ್ರಶ್ನೆನೇ ಇಲ್ಲ. ಇಷ್ಟಾಗಿ ರಾಜ್ಯ ವಿಧಾನಸಭೆ 4 ತಿಂಗಳು ಮೊದಲು ಈ ಘಟನೆ ನಡೆದಿತ್ತು ಅನ್ನೋ ಗೂಳಿಹಟ್ಟಿ ಶೇಖರ್ ಅವರು ಆ ನಂತರ ಅನೇಕ ಸಂಘದ ಮುಖಂಡರನ್ನ ಭೇಟಿಯಾದರೂ ಎಲ್ಲಿಯೂ ತಮಗಾದ ಅವಮಾನದ ಬಗ್ಗೆ ಹೇಳೇ ಇರಲಿಲ್ಲ. ಈಗ 10 ತಿಂಗಳ ಆದಮೇಲೆ ಇಂತಹ ಒಂದು ಹೇಳಿಕೆ ನೀಡಿರೋದು ಆಶ್ಚರ್ಯ ಆಗ್ತಾ ಇದೆ ಅಂತ RSS ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಲ್ಲರನ್ನೂ ಸದಾ ತೆರೆದ ಮನಸ್ಸಿನಿಂದ ಸ್ವಾಗತಿಸುತ್ತೆ ಅನ್ನೋ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಆರೋಪವನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದ್ದಾರೆ. RSS ವಸ್ತು ಸಂಗ್ರಹಾಲಯಕ್ಕೆ ನನಗೆ ಪ್ರವೇಶವನ್ನ ನಿರಾಕರಿಸಿದ್ರು ಅಂತೇಳಿ ಒಂದು ನೇರವಾಗಿ ಆರೋಪ ಮಾಡಿದ್ರು. ಗೂಳಿಹಟ್ಟಿ ಶೇಖರ್ ಅವರೇನು ಕಾಂಗ್ರೆಸ್ನವರಲ್ಲ, ಬಿಜೆಪಿಯಲ್ಲೇ ಇದ್ದಂಥವ್ರು, ಬಿಜೆಪಿಯ ಮಾಜಿ ಶಾಸಕರು ಗೂಳಿಹಟ್ಟಿ ಶೇಖರ್. ಗೂಳಿಹಟ್ಟಿ ಶೇಖರ್ ಬಿಜೆಪಿಯವರೇ ಆಗಿದ್ದು ಇಂತಹ ಮಾತನ್ನ ಬಿಜೆಪಿಯ ಬೇರೆ ಯಾವ ನಾಯಕರು ಕೂಡ ಇದಕ್ಕೆ ತುಟಿ ಬಿಚ್ಚುವಂತಹ ಪ್ರಯತ್ನ ಮಾಡ್ತಾ ಇಲ್ಲ, ಇದಕ್ಕೆ ಯಾರು ಕಮೆಂಟ್ ಮಾಡ್ತಾ ಇಲ್ಲ, ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಪರಿಶಿಷ್ಟ ಜಾತಿಗೆ ಸೇರಿದ ವ್ಯಕ್ತಿ ಅಂತೇಳಿ ಬಿಜೆಪಿಯ ಮಾಜಿ ಶಾಸಕ ಗೂಳಿಹಟ್ಟಿ ಶೇಖರ್ ಅವರನ್ನ ನಾಗಪುರದ RSS Hedgewar ವಸ್ತು ಸಂಗ್ರಹಾಲಯದ ಪ್ರವೇಶಕ್ಕೆ ನಿರಾಕರಿಸಿದ್ದಾರೆ ಅನ್ನುವಂತಹ ಒಂದು ಆರೋಪ ಏನಿದೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದಾಗ ಗೂಳಿಹಟ್ಟಿ ಶೇಖರ್ ಅವರು ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರಿಗೆ ಒಂದು ಕಾರಣವನ್ನ ಕೇಳಿದ್ದಾರೆ, ಯಾಕೆ ಹಿಂಗಾಯ್ತು ಅಂತ. ಈ ಕುರಿತ ಆಡಿಯೋ ಈಗ ವೈರಲ್ ಆಗಿದೆ. ಇದನ್ನೇ ಅಸ್ತ್ರ ಮಾಡ್ಕೊಂಡಿದೆ ಈಗ ಕಾಂಗ್ರೆಸ್. ಬಿಜೆಪಿ ಹಾಗೂ RSS ಮೇಲೆ ಮುಗಿಬಿದ್ದಿದೆ ಅಂತಲೇ ಹೇಳ್ಬೋದು. ಆದರೆ ಬಿಜೆಪಿ ನಾಯಕರಂತೂ ಯಾವುದೇ ಹೇಳಿಕೆಯನ್ನ ಈ ಕುರಿತಾಗಿ ಕೊಡ್ತಾ ಇಲ್ಲ. ಯಾಕಂದ್ರೆ ನೋಡಿ, ಈ ಒಂದು ಇದು RSSಗೆ ಸಂಬಂಧಪಟ್ಟಂತು, ಅದ್ರ ಜೊತೆಗೆ RSS ಇದನ್ನ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದೆ. ಆದರೆ ಇಲ್ಲಿ ನಿಜಾನ ಹಾಗಾದ್ರೆ ಅನ್ನೋ ಒಂದು ಪ್ರಶ್ನೆ ಎದುರಾಗುತ್ತೆ. ಬಿಜೆಪಿ ಗರ್ಭಗುಡಿಗೇನೆ ದಲಿತರಿಗೆ ಪ್ರವೇಶ ಇಲ್ಲ ಅಂತೇಳಿ ಕಾಂಗ್ರೆಸ್ ಕೂಡ ಟ್ವೀಟ್ ಮಾಡೋ ಮೂಲಕ ಇದಕ್ಕೆ ತುಪ್ಪ ಸುರಿಯುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಅಂದರೆ ಇಲ್ಲಿ ಯಾವುದು ಸತ್ಯ, ಯಾವುದು ಮಿಥ್ಯ? ಗೂಳಿಹಟ್ಟಿ ಶೇಖರ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ ಅನ್ನೋದನ್ನು ಇದು ಆಗೇ ಇಲ್ಲ ಅಂತೇಳಿ RSS ಕೂಡ ಇದೀಗ ಸ್ಪಷ್ಟನೆಯನ್ನ ಕೊಡ್ತಾ ಇದೆ. ಹಾಗಾದ್ರೆ ಗೂಳಿಹಟ್ಟಿ ಶೇಖರ್ ಅವರು ಇಂಥ ದೊಡ್ಡ ಆರೋಪವನ್ನು ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.